ಆರ್ಥಿಕ ನಾವು ಮಾಡ್ತೀವಿ ಅಂತ ಆ ನಿರ್ಧಾರ ತಗೊಂಡಿದ್ದು ದಿಟ್ಟವಾಗಿ ಅದಕ್ಕೂ ಟೀಕೆ ಮಾಡ್ತಾರೆ ನರೇಂದ್ರ ಮೋದಿ ಅವರು ನರೇಂದ್ರ ಅಲ್ಲ ಮೋದಿ ಅವರು ಜಾತಿ ಸಮೀಕ್ಷೆ ಅಂತ ಹೇಳಿದ್ರು ಅವಾಗ ಯಾಕೆ ಟೀಕೆ ಮಾಡಲಿಲ್ಲ ನರೇಂದ್ರ ಮೋದಿ ಅಂತ ಅಷ್ಟು ಭಯಾನ ಅದರಿಂದ ನಮ್ಮಲ್ಲಿ ಯಾವುದೇ ಬಣ ಇಲ್ಲ ನಾವೆಲ್ಲ ಒಂದು ಕಾಂಗ್ರೆಸ್ ಅದಕ್ಕೆ ನಮಗೆ ಹೈಕಮಾಂಡ್ ಅಂತ ಒಂದಿದೆ ಅದರಿಂದ ಅದನ್ನೆಲ್ಲ ನಮ್ಮ ನಿವಾಸ ಶಕ್ತಿ ಕಾಂಗ್ರೆಸ್ ಪಕ್ಷಕ್ಕಿದೆ ಚುನಾವಣೆ ನಂತರ ಬಿಹಾರ್ ನಂತರ ನಮ್ಮ ಸರ್ಕಾರ ಎರಡು ವರ್ಷ ಕಂಪ್ಲೀಟ್ ಮಾಡುತ್ತೆ ವರ್ಷ ಆಗುತ್ತೆ ಅದಾದ್ಮೇಲೆ ಒಂದು ಚಿಂತೆ ನಡೀತಾ ಇದೆ ಒಂದು ಚಿಂತೆ ನಡೀತಾ ಇದೆ ಎರಡು ವರ್ಷ ಮಂತ್ರಿಗಳು ಒಳ್ಳೆ ಕೆಲಸ ಮಾಡಿದ್ದಾರೆ ಅವ್ರಿಗೆ ಪಕ್ಷ ಸಂಘಟನೆಯಲ್ಲಿ ಹಾಕಿ ಹೊಸಬರಿಗೆ ಅವಕಾಶ ಕೊಡಬೇಕು ಅಂತ ಒಂದು ಚಿಂತೆ ನಡೀತಾ ಇದೆ ಅದು ಬಿಹಾರ್ ಎಲೆಕ್ಷನ್ ನಂತರ ಕೆಲವ್ರನ್ನ ಪಕ್ಷ ಸಂಘಟನೆ ಹಾಕ್ತಾರೆ ಕೆಲವ್ರನ್ನ ಹೊಸ ಮಂತ್ರಿ ಮಂಡಳಿಯಲ್ಲಿ ಸೇರಿಸ್ಕೊಳ್ತಾರೆ ಅಂತ ಚಿಂತನೆ ಮುಖ್ಯಮಂತ್ರಿಗಳಿಗೆ ಮತ್ತು ಪಕ್ಷದ ಹೈಕಮಾಂಡ್ ಇದೆ ಅದು ಬಿಹಾರ್ ಚುನಾವಣೆ ನಂತರ ಕೋಕ್ ಅಂದ್ರೆ ಏನು ಅರ್ಥ ಆಗಲಿಲ್ಲ ನನಗೆ ಅಲ್ಲ ಔಟ್ ಅಂದ್ರೆ ಏನು ಈಗ ಎರಡೂವರೆ ವರ್ಷ ಮಂತ್ರಿಗೆ ಅವಕಾಶ ಕೊಟ್ಟಿದ್ದಾರೆ ಹಾಗಾದ್ರೆ ಯಾರು ಅವ್ರು ಪರ್ಮನೆಂಟ್ ಮಂತ್ರಿ ಇರ್ಬೇಕಂತ ಇದೆಯಾ ಇಲ್ವ ಪಕ್ಷ ಸಂಘಟನೆ ಕೂಡ ಕೆಲವು ಮಾಡಬೇಕಲ್ಲ ಔಟು ಇಲ್ಲ ಇನ್ನೊಂದು ಏನು ಒಳ್ಳೆ ಹೇಳಿದ್ರಿ ನೀವು ಕೋಕ್ ಕೋಕು ಇಲ್ಲ ಔಟು ಇಲ್ಲ ಎರಡು ವರ್ಷ ಒಳ್ಳೆ ಕೆಲಸ ಮಾಡಿದ್ದೀರಾ ಪಕ್ಷಕ್ಕೆ ನಿಮ್ಗೆ ಬೇಕಾಗಿದೆ ಅದಕ್ಕೆ ಪಕ್ಷ ಸಂಘಟನೆ ಎರಡು ವರ್ಷ ಮಾಡಿ ಯಾಕಂದರೆ ಇನ್ನೂರು ಎರಡು ಸಾವಿರದ ಇಪ್ಪತ್ತೆಂಟರಲ್ಲೂ ಕೂಡ ನಾವೇ ಅಧಿಕಾರಕ್ಕೆ ಬರ್ತೀವಿ ಹಾಗಾದ್ರೆ ನಮಗೆ ಹಿರಿಯರು ಕೂಡ ಬೇಕಾಗಿದ್ದಾರೆ ಮಂತ್ರಿಗಳು ಯಾರು ಮಂತ್ರಿಯಾಗಿ ಎಕ್ಸ್ಪೀರಿಯನ್ಸ್ ಇದ್ದವ್ರು ಬೇಕಾಗಿದ್ದಾರೆ ಅವರು ಕೂಡ ಪಕ್ಷಕ್ಕೆ ಕೆಲಸ ಮಾಡಬೇಕಂತ ಚಿಂತನೆ ನಡೀತಾ ಇದೆ ಅಂತಿಮವಾಗಿ ತೀರ್ಮಾನ ಪಕ್ಷದ ಹೈಕಮಾಂಡ್ ಮತ್ತು ಮುಖ್ಯಮಂತ್ರಿಗಳು ಅಲ್ಲ ಪರೀಕ್ಷೆ ಆಗಲ್ಲ ಆ ನಂಬರ್ ಇಲ್ಲ ಬಟ್ ಸ್ವಲ್ಪ ಬದಲಾವಣೆ ಮಾಡಬೇಕಂತ ಹೋದ ಎಕ್ಸ್ಪ್ಯಾನ್ಷನಲ್ಲಿ ಇಪ್ಪತ್ತ್ಮೂರರಲ್ಲಿ ನಾನು ವರ್ಕಿಂಗ್ ಪ್ರೆಡೆಂಟ್ ಆಗಿದ್ದೆ ಡಿ ಕೆ ಶಿವಕುಮಾರ್ ಜೊತೆ ನಾನು ರಾಮ್ಲಿಂಗರೆಡ್ಡಿ ಸತೀಶ್ ಜಾರಕಿಹೊಳಿ ಈಶ್ವರ್ ಕಂಠ ನಾವು ವರ್ಕಿಂಗ್ ಫ್ರೆಂಡ್ಸ್ ಇದ್ದೀವಿ ಬಹಳಷ್ಟು ನಾವೆಲ್ಲ ಸೇವೆ ಕೆಲಸ ಮಾಡಿ ಇವತ್ತು ಅಧಿಕಾರಕ್ಕೆ ಬರೋದು ನಮ್ಮದು ಕೂಡ ಪಾತ್ರ ಇದ್ದೇ ಇದೆ ಕೂಡ ಕ್ಯಾಬಿನೆಟ್ ಜಾಯ್ನ್ ಆಗಬೇಕಾಗಿತ್ತು ನಾನು ಗೊತ್ತಿಲ್ಲ ಅಂತಿಮ ಅಂಗಳಿಗೆ ನನ್ನ ಹೆಸರು ಬಿಟ್ಟು ಅದು ಈ ಸಲ ವಿಶ್ವಾಸ ಇದೆ ಯಾಕಂದರೆ ಪಕ್ಷಕ್ಕೆ ನಲವತ್ತ್ಮೂರು ಸ ವರ್ಷ ಪ್ರಾಮಾಣಿಕವಾಗಿ ದುಡಿದಿದ್ದೀನಿ ಹೋದ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರೋಲ್ಲಿ ನಮ್ಮದು ಕೂಡ ಪಾತ್ರ ಇದೆ ಅದರಿಂದ ಮುಂದಿನಗಳಲ್ಲಿ ಪಕ್ಷದ ವರಿಷ್ಠರು ಮತ್ತು ಮುಖ್ಯಮಂತ್ರಿಗಳು ಒಂದು ಅವಕಾಶ ಕೊಡ್ತಾ ಅಂತ ವಿಶ್ವಾಸವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ ಅದು ಪ್ರಶ್ನೆ ಅಂತಿಮವಾಗಿ ಹೈಕಮಾಂಡ್ ತೀರ್ಮಾನ ಕೆಲವರು ಮೂರು ಸಲ ಎಮ್ ಎಲ್ ಆದವರು ಇದ್ದಾರೆ ಕೆಲವರು ಎರಡು ಸಲ ಎಮ್ ಎಲ್ ಆದರು ಇದ್ದಾರೆ ಅವರು ಕೂಡ ನಾವು ಕೂಡ ಮಂತ್ರಿ ಆಗ್ಬೇಕಂತ ಬಯಸ್ತಾ ಇದ್ದಾರೆ ಬಯಸೋದೇನ್ ತಪ್ಪಿಲ್ಲ ಅದರಿಂದ ನಾನೇನು ಹೇಳಿದೆ ಕೆಲವನ್ನ ಅದು ಯಾರ್ಯಾರು ಮಾಡಬೇಕು ಯಾರು ಬಿಡಬೇಕಂತ ಅಂತ ತೀರ್ಮಾನ ವಹಿಸ್ತು ಆದರೆ ಎಲ್ಲೋ ಕಡೆ ಹಿರಿಯರನ್ನ ಕೆಲವು ಮಂತ್ರಿಗಳನ್ನ ಪಕ್ಷಕ್ಕೆ ಅಂತ ಚಿಂತನೆ ನಡೀತಾ ಇದೆ